Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು sholderdrop ಆಗದೇ ಇರೋ ರೀತಿ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತು ಅಂತಂದರೆ ನೀವು ಕೂಡ ಬ್ಲೌಸ್ ಕಟಿಂಗ್ ಅನ್ನೋದನ್ನು ಮಾಡಿದಾಗ ನಿಮಗೆ ಅಳತೆ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದನ್ನು ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂತ ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದು ಬಂದು ಅಳತೆ ಬ್ಲೌಸು. ಸೊ ಇವಾಗ ಫಸ್ಟ್ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಎದೆ ಸುತ್ತಳತೆನ ಯಾವುದೇ ಅಳತೆ ಬ್ಲೌಸಲ್ಲಾದರೂ ಅಷ್ಟೇ ಉಕ್ಸ್ಪಟ್ಟಿ ಕಡೆನೇ ನೋಡ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಅಳತೆ ಅನ್ನೋದು, ನೀವು ಸೈಡ್ ಫಿಟ್ಟಿಂಗ್ ಮಾಡಿದಾಗಲೂ ನಿಮಗೆ ಅಳತೆ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಸೊ ನೋಡಿ, ಈ ರೀತಿ ಉಕ್ಸ್ಪಟ್ಟಿ ಕಡೆಯಿಂದ ಹಾರ್ಮಲ್ದು ಜಾಯಿಂಟ್ ಬಂದು ಇಲ್ಲಿ ಹೊಲಿಗೆ ಬಂದಿರುತ್ತೆ ಅಲ್ವಾ, ಫಸ್ಟು ಹೊಲಿಗೆ ಅಲ್ಲಿಗೇನೆ ನೋಡ್ಕೋಬೇಕಾಗುತ್ತೆ. ನೋಡಿ, 8 ಇಂಚ್ ಬರ್ತಾಯಿದೆ. ಸೊ ಇದು 32 ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. 8 ಇಂಚ್ಗೆ ನಾವು 3 ಇಂಚನ್ನ ಆ್ಯಡ್ ಮಾಡಿ ಈ ರೀತಿ ನೋಡಿ ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು 8 ಇಂಚ್ಗೆ 3 ಇಂಚನ್ನ ಆ್ಯಡ್ ಮಾಡಿ 11 ಇಂಚ್ಗೆ ತಗೋಬೇಕು. ಸೊ ಆಲ್ರೆಡಿ ಇದು ಫೋಲ್ಡ್ ಮಾಡಿರೋದು 11 ಇಂಚ್ಗೆ ಇದೆ, ಹಾಗಾಗಿ ಇದನ್ನು ಇಲ್ಲಿಗೇನೆ ಕಟ್ ಮಾಡ್ಕೊಳ್ಳೋಣ. ಈ ಎಕ್ಸ್ಟ್ರಾ ಇರುವಂಥದ್ದು ಸ್ಲೀವ್ಸ್ ಕಟಿಂಗಾಗಿ ಬೇಕಾಗುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ ಎರ್ಜಲ್ಲೂ ಕೂಡ ಸ್ವಲ್ಪ ಕಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಅಲ್ಲಿ ಟಾನಲ್ಲಿ ಹರಿಸ್ಕೊಂಡು ಬಂದಾಗ ಅವರು ಒಂದು ಸಮ ಕಟ್ ಮಾಡಿರೋದಿಲ್ಲ. ಹಾಗಾಗಿ ಏನು ಮಾಡಬೇಕು ಅಂತಂದರೆ ಕಟಿಂಗ್ ಮಾಡುವಾಗಲೇ ಸ್ವಲ್ಪ ಒಂದು ಸಮನಾಗಿ ನೀವು ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಫಸ್ಟ್ ಬಂದು ಅರ್ಧ ಇಂಚ್ಗೆ ಒಂದು ಮಾರ್ಕ್ ಅನ್ನೋದನ್ನು ಮಾಡ್ಕೋಬೇಕು. ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಬೆನ್ನಿನ ಪೂರ್ತಿ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ನೋಡಿ, ಈ ರೀತಿ ನೋಡ್ಕೊಳ್ಳಿ. ಇದು ಸ್ವಲ್ಪ ಕರ್ವ್ ಶೇಪಲ್ಲಿ ಇರೋದ್ರಿಂದ 13 ಇಂಚ್ ಬರುತ್ತೆ. ಸೊ 13 ಇಂಚ್ಗೆ ಆಲ್ರೆಡಿ ಇಲ್ಲಿ ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಹಾಗಾಗಿ 13 ಇಂಚ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ನಾವು ಇಲ್ಲಿ ಆಲ್ರೆಡಿ ಇಲ್ಲಿ ಅರ್ಧ ಇಂಚು ಬಿಟ್ಟಿದ್ದೀವಿ ಅಲ್ವಾ, ಪೂರ್ತಿ 13 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚನ್ನ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಬ್ಯಾಕ್ ಡೀಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲಿಗೆ ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋ ಸಿಗುತ್ತೆ. ಅದಕ್ಕಿಂತ ಮೇಲ್ಗಡೆ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಅದಕ್ಕಿಂತ ಏನು ಜಾಸ್ತಿ ಬೇಕಾಗಿರೋದಿಲ್ಲ. ಇದಕ್ಕೆ ಬಂದು ಬ್ಯಾಕ್ ಡೀಪ್ ಬಂದು ಇಲ್ಲಿಗೆ ಬರುತ್ತೆ. ಸೊ ಇವಾಗ ಏನು ಮಾಡಿ ಅಂತಂದರೆ ಈ ರೀತಿ ಇದನ್ನು ಫೋಲ್ಡ್ ಮಾಡಬೇಕು. ನೀವು ಕಟಿಂಗ್ ಮಾಡುವಾಗಲೇ ಈ ರೀತಿ ಮೆಥಡ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಕಟಿಂಗ್ ಅನ್ನೋದು ಬೇಗ ಬೇಗ ಮಾಡ್ಬೋದು. ಸಪ್ರೇಟ್ ಸಪ್ರೇಟಾಗಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಈ ರೀತಿ ಕಟ್ ಮಾಡ್ತೀರಾ ಅಂತಂದರೆ ಒಂದು ಬ್ಲೌಸ್ ಕಟ್ ಮಾಡೋದಕ್ಕೆ ನಿಮಗೆ 20ರಿಂದ 30 ನಿಮಿಷ ತಗೊಳುತ್ತೆ. ಆವಾಗ ನಿಮಗೆ ಅದೇ ಅಭ್ಯಾಸ ಆದಾಗ ನಿಮಗೆ ಸ್ಟಿಚಿಂಗ್ ಅನ್ನೋದು ತುಂಬ ಲೇಟ್ ಆಗುತ್ತೆ, ಕಟಿಂಗ್ ಅನ್ನೋದು ಕೂಡ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನು ತುಂಬಾ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಬಿಗಿನರ್ಸು ಕಲಿತಾ ಇದ್ದೀರಾ ಅಂತಂದರೆ ಇದೇ ಮೆಥಡ್ನೇ ಯೂಸ್ ಮಾಡಿ ಕಲೀಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿನೇ ತೋರಿಸ್ತಾ ಇದ್ದೀನಿ. ಬ್ಯಾಕು ಮತ್ತು ಫ್ರಂಟು ಒಂದೇ ಸಲ ಕಟ್ ಮಾಡ್ಕೋಬೋದು. ಇವಾಗ ಇದು ಬಂದು ಈ 32 ಎದೆ ಸುತ್ತಳತೆಗೆ ನಾವು 2.25 ಇಂಚು ಡೀಪನ್ನೇ ಇಟ್ಕೋತಾ ಇದ್ದೀವಿ. 2.25 ಇಂಚು ಇಟ್ಟರೆ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಸೊ 2.25 ಇಂಚ್ ಆದಮೇಲೆ 3.25 ಇಂಚು ಭುಜನೇ ಇಟ್ಕೋತಾ ಇದ್ದೀವಿ. ಫಸ್ಟ್ ಇದರಲ್ಲಿ ಟಿಪ್ಸ್ ಏನೋ ಗೊತ್ತಾ, ಇದು ಬಂದು 3.5 ಆ ರೀತಿ ಇಟ್ಕೊಂಡ್ರೆ ನಿಮಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಇದು ಸ್ವಲ್ಪ ಚಿಕ್ಕದಾದರೂ ಕೂಡ ಏನಾಗುತ್ತೆ ಅಂತಂದರೆ ನಿಮ್ಮದು ಹೊಲಿಗೆ ಅನ್ನೋದು ಈ ಕಡೆ ಸೈಡ್ಗೆ ಬಂದುಬಿಡುತ್ತೆ. ಆವಾಗ ಹಾರ್ಮೋಲ್ ಹತ್ರ ಟೈಟ್ ಆಗುತ್ತೆ. 5.5 ಇಂಚ್ಗೆ ಹಾರ್ಮೋಲ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಈ ರೀತಿ ಲೈನ್ನ ಹಾಕೊಂಡಾದಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಇವಾಗ ನೋಡಿ, ಅರ್ಧ ಇಂಚು ಮೇಲ್ಗಡೆನೆ ಬಿಟ್ಟೇ ನೀವು ಮಾರ್ಕ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಈ ರೀತಿ ಅಳತೆನೇ ನೋಡ್ಕೊಳ್ಳಿ, ಆವಾಗ ನಿಮಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಒಂದು ಮಾರ್ಕರ್ನ ತಗೊಂಡು ಅದು ಲೈನ್ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ಅಳತೆ ಇದೆ ಅದು ಡೀಪ್ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಸೊ ಇದು ಬಂದು 6 ಇಂಚಿದೆ, ಹಾಗಾಗಿ 6 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ನಾವು 2.25 ಇಂಚ್ ಇಟ್ಟಿದ್ವಿ ಅಲ್ವಾ, ಹಾಗಾಗಿ ಇಲ್ಲೇನು ಮಾಡಿ ಅಂತಂದರೆ 3 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ವಲ್ಪ ಇದು ಬ್ರಾಡ್ ಅನ್ನೋದು ಬರುತ್ತೆ ಇಲ್ಲಿ, ಇಲ್ಲ ಅಂತಂದರೆ ಸ್ವಲ್ಪ ಏಜ್ ಆದವರು ಬ್ಲೌಸ್ ಥರ ಆಗೋಗುತ್ತೆ. ಇವಾಗ ಇದಾದಮೇಲೆ ಇಲ್ಲಿ ನಿಮಗೆ ರೌಂಡ್ ಶೇಪ್ ತೆಗೆಯೋದಕ್ಕೆ ಬರಲ್ಲ ಅಂತಂದರೆ ಅರ್ಧ ಇಂಚ್ಗೆ ಒಂದು, ಸೊ ಇಲ್ಲಿ ನೋಡಿ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಅನ್ನೋದನ್ನು ಮಾಡಿಕೊಂಡು ಈ ರೀತಿ ಕೊಡಿ. ನೀವು ಯಾವುದೇ ಒಂದು ಬ್ಲೌಸ್ ಕಟ್ ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ಕೊಟ್ಟ ಮೇಲೆ ನಾವು ಎಲ್ಲಿ ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವ ಈ ರೀತಿ, ಅದಕ್ಕಿಂತ ಸ್ವಲ್ಪ ಕೆಳಗಡೆಗೆ ಈ ರೀತಿ ಬರಬೇಕು. ನೀವು ಈ ರೀತಿ ಹಾಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಆಲ್ಮೋಸ್ಟ್ ಆಲ್ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ತುಂಬಾ ಅವಾಯ್ಡ್ ಆಗುತ್ತೆ. ಈಗ ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಳ್ಳೋಣ. ಎದೆ ಸುತ್ತಳತೆ ಬಂದು ಇವ್ರದ್ದು 8.5 ಇಂಚಿದೆ. ಸೊ 8.5 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಫಸ್ಟ್ ಡಾಟ್ ಇದೆ ಅಲ್ವಾ, ಅದನ್ನು ಈ ಜಾಯಿಂಟ್ಗೆ ಜಾಯಿಂಟ್ ಮಾಡಬೇಕು. ಇದು ಬಂದು ನಿಮಗೆ ಬ್ಯಾಕ್ದು ಹಾರ್ಮೋಲ್ ರೌಂಡ್ ಆಯಿತು. ಇವಾಗ ಇದೆರಡರ ಮಧ್ಯಕ್ಕೆ ಮತ್ತು ಇದೆರಡರ ಮಧ್ಯಕ್ಕೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಟ್ಟರೆ ನಿಮಗೆ ಇದು ಫ್ರಂಟ್ ಮಾರ್ಕ್ ಅನ್ನೋದು ರೆಡಿ ಆಯಿತು. ಹಾರ್ಮೋಲ್ ರೌಂಡ್ನ ಮಾರ್ಕ್ ಮಾಡೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ. ಹಾಗಾಗಿ ನೋಡಿ, ಈ ಮೆಥಡಲ್ಲಿ ನೀವು ಕೂಡ ಫಾಲೋ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಹಾರ್ಮೋಲ್ ರೌಂಡ್ ಅನ್ನೋದು ಬಂದೋಗುತ್ತೆ. ಸೊ ಇದಾದಮೇಲೆ ಈ ರೀತಿ ಭುಜದಿಂದ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿರ್ತಾರೆ ಅಲ್ವಾ, ಮಧ್ಯೆ ಡಾಟ್ ಹಿಡ್ದಿರ್ತಾರಲ್ಲ, ಅಲ್ಲಿಗೆ ಇಟ್ಕೋಬೇಕು. ನೋಡಿ, ಈ ರೀತಿ ಭುಜದಿಂದ ಬೆಲ್ಟ್ ಪಟ್ಟಿದ್ದು ಮಧ್ಯೆ ಡಾಟ್ವರೆಗೂ ಕೂಡ ಇಟ್ಕೊಂಡು ಸ್ವಲ್ಪ ಟೈಟಾಗಿ ಈ ರೀತಿ ಎಳೆದಿಟ್ಕೊಳ್ಳಿ. ಟೈಟಾಗಿ ಎಳೆದಿಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೋಬೇಕು. ಅರ್ಧ ಇಂಚು ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಅಲ್ಲಿ ನಿಮಗೆ ಜಾಯಿಂಟ್ಗೆ ಬೇಕಲ್ವ, ಹಾಗಾಗಿ. ಇದಾದಮೇಲೆ ಇಲ್ಲಿ ಆರ್ಮೋಲ್ ಸೈಡು ನಾವು ಮಾರ್ಕ್ ಮಾಡ್ಕೋತಾ ಇದ್ದೀವಿ ಅಂತಂದರೆ ಆರ್ಮೋಲ್ ಸೈಡ್ ಇಟ್ಕೊಳ್ಳಿ, ಅಲ್ಲಿಂದ ಬೆಲ್ಟ್ ಪಟ್ಟಿವರೆಗೂ ಕೂಡ ಇಟ್ಕೊಳ್ಳಿ. ಅಲ್ಲಿಗೆ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲೂ ಕೂಡ ಅಷ್ಟೇ ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಸೊ ಇದಾದಮೇಲೆ ಇವಾಗ ಉಕ್ಸ್ಪಟ್ಟಿ ಕಡೆ ನೋಡ್ಕೊಳ್ಳಿ. ಉಕ್ಸ್ಪಟ್ಟಿ ಕಡೆ ನಾವಿಲ್ಲಿ ನೆಕ್ ಡೀಪ್ ಎಷ್ಟಿದೆ ಅಲ್ವಾ, ಅಲ್ಲಿಂದ ಇಟ್ಕೊಂಡು ನೋಡಿ, ಉಕ್ಸ್ಪಟ್ಟಿ ಕಡೆ ನೆಕ್ ಡೀಪಿಂದ ಇಟ್ಕೊಂಡು ಇದಾದಮೇಲೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿರೋವರೆಗೂ ಮಾರ್ಕ್ ಮಾಡ್ಕೋಬೇಕು. ಇದಕ್ಕಿಂತ ಏನು ಮಾಡ್ಬೇಕಂತಂದರೆ ಇಲ್ಲಿ ನಾವು 1 ಇಂಚು ಜಾಸ್ತಿನ ತಗೋಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಡಾಟ್ಗೆ ಹೋಗುತ್ತೆ, ಸೊ ಇಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ಗೆ ಹೋಗುತ್ತೆ. ಹಾಗಾಗಿ 1 ಇಂಚು ಎಕ್ಸ್ಟ್ರಾನ ತಗೊಳ್ಳೇಬೇಕು. ಸೊ ಈ ಜಾಯಿಂಟನ್ನೆಲ್ಲ ಸೇರಿಸ್ಕೊಂಡ್ರೆ ನಿಮಗೆ ನೋಡಿದ್ರಲ್ವ ಬೆಲ್ಟ್ ಪಟ್ಟಿ ಅನ್ನೋದು ಸೊ ರೆಡಿ ಆಯಿತು. ಇದನ್ನು ನಾವು ಸಪ್ರೇಟ್ ಪೀಸಲ್ಲಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು 32 ಎದೆ ಸುತ್ತಳತೆಗೆ ಡಾಟ್ ಪಾಯಿಂಟ್ ಎಷ್ಟು ಮಾರ್ಕ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಸೊ ಫಸ್ಟು ಇದ್ರ ಎರಡರ ಮಧ್ಯಕ್ಕೆ ತಗೊಳ್ಳಿ, ಇದೆರಡರ ಮಧ್ಯಕ್ಕೆ 2 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಭುಜದಿಂದ ಈ ರೀತಿ ಸ್ಟ್ರೈಟ್ ಬಂದು ಇಲ್ಲೂ ಕೂಡ ಅಷ್ಟೇ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ನೋಡಿ ಎರಡು ಸೇರಿ 1 ಇಂಚ್ಗೆ ಬರಬೇಕು ಅದು. ಈ ಕಡೆ ಅರ್ಧ ಇಂಚ್ ತಗೊಳ್ಳಿ, ಈ ಕಡೆ ಅರ್ಧ ಇಂಚ್ ತಗೊಳ್ಳಿ. ಇವಾಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಗ್ಯಾಪ್ ಇದೆ, 2.5 ಇಂಚ್ ಬರ್ತಾ ಇದೆ ಅಲ್ವಾ, ಇಲ್ಲಿಂದ ಇಲ್ಲಿಗೂ ಕೂಡ ಅಷ್ಟೇ ಗ್ಯಾಪ್ ಬರಬೇಕು. ನೋಡಿ 2.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾವು ಇಲ್ಲಿ ರೌಂಡ್ ಶೇಪ್ ಅನ್ನೋದನ್ನು ಹಾಕಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲಿಗೆ ಸೇರಿಸಿ. ಒಬ್ಬೊಬ್ರು ಇಲ್ಲಿಗೆ ಸೇರಿಸ್ತಾರೆ, ಅದು ನಿಮಗೆ ಡಾಟ್ ಪಾಯಿಂಟು ಕರೆಕ್ಟಾಗಿ ಆಗೋದಿಲ್ಲ. ಸೊ ಇಲ್ಲಿ ನಾವು ರೌಂಡ್ ಶೇಪ್ ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಈ ಶೇಪನ್ನ ಪಕ್ಕದಲ್ಲಿ ಹಾಕಿದಾಗ ನಿಮಗೆ ಅದು ಕರೆಕ್ಟಾಗಿ ಬರುತ್ತೆ. ಸೊ ಇಷ್ಟು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ಇದು ಬಂದು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗಾಗುತ್ತೆ. ಸೊ ಇವಾಗ ಎರಡನ್ನೂ ಇಟ್ಕೊಂಡು ಭುಜನ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇನೆ ಕಟ್ ಮಾಡ್ಕೊಂಡಿದ್ದೀವಿ. ಇದಾದಮೇಲೆ ಏನು ಮಾಡಬೇಕಂತಂದರೆ ನೀವು ನೆಕ್ಸ್ಟು ಎರಡನ್ನು ಮಾತ್ರ ತಗೊಳ್ಳಿ, ಫ್ರಂಟ್ ಸೈಡ್ ಮಾತ್ರ ತಗೊಂಡು ಇದಿಷ್ಟು ಮಾತ್ರ ಕಟ್ ಮಾಡ್ಕೋಬೇಕು. ಆವಾಗ ನಿಮಗೆ ಫ್ರಂಟ್ ಶೇಪ್ ಅನ್ನೋದು ರೆಡಿ ಆಗುತ್ತೆ. ಇದಾದಮೇಲೆ ಸಣ್ಣದಾಗಿ ಫಸ್ಟ್ ಒಂದು ನಾಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಇದಾದಮೇಲೆ ನಾವು ಫ್ರಂಟ್ ಶೇಪ್ ಮಾತ್ರ ಈ ರೀತಿ ಫ್ರಂಟದ್ದು ಮಾತ್ರ ಎತ್ಕೋಬೇಕು. ನೋಡಿ, ನಾನು ಒಂದೇ ಎಳೆ ಎತ್ಕೊಂಡಿರೋದು. ಸೊ ಇವಾಗ ಇದು ರೆಡಿ ಆಯ್ತಲ್ವ, ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಕಟ್ ಮಾಡಿದ್ರೆ ಇದು ಎರಡು ಎಳೆನೂ ಕೂಡ ರೆಡಿ ಆಯಿತು. ಸೊ ಇವಾಗ ಇದಿಷ್ಟು ಕೂಡ ರೆಡಿ ಆದಮೇಲೆ ಇವಾಗ ಬ್ಯಾಕ್ ಪಾರ್ಟ್ಗೆ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಇಲ್ಲಿಗೇ ಮಾರ್ಕ್ ಮಾಡ್ಕೊಂಡಿದ್ವಿ. ಇದನ್ನು ಈ ರೀತಿ ಸ್ಟ್ರೈಟ್ ಹಾಕಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಈ ರೀತಿ ನಿಮ್ಗೆ ಯಾವ ಶೇಪಲ್ಲಿ ಅವರು ಡಿಸೈನ್ನ ಕಳಿಸಿರ್ತಾರೆ, ಸೊ ಆ ಶೇಪಲ್ಲಿ ನೀವು ಕೂಡ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಇವರು ರೌಂಡ್ ಶೇಪಲ್ಲಿ ಹೇಳಿದ್ದಾರೆ, ಇದಕ್ಕೆ ಯಾವುದೇ ರೀತಿ ಡಿಸೈನ್ ಹೇಳಿಲ್ಲ. ಹಾಗಾಗಿ ನಾನು ಥ್ರೆಡ್ ಪೈಪಿಂಗ್ನ ಹಾಕಿ ರೌಂಡ್ ಶೇಪಲ್ಲಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಫ್ರಂಟು ಮತ್ತು ಬ್ಯಾಕ್ ಸೈಡು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋದಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಸ್ಲೀವ್ಸ್ ಕಟಿಂಗು ಮತ್ತು ಬೆಲ್ಟ್ ಪಟ್ಟಿ ಕಟಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕೂಡ ಪ್ರತಿಯೊಂದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.